ಕೆ.ಸಿ. ರಾಜಣ್ಣ ಸಾಮಾಜಿಕ ಕಾರ್ಯಕರ್ತ ಕೋಲಾರ, ಇವರು ಚಿನ್ನ ಅಂತ, ಇವರು ಶ್ರೀಕಾಂತ್ ಕೋಲಾರ. ಈಗ ಮಾತಾಡ್ತಾ ಇರುವಂತ ವಿಷಯ ಏನು ಅಂತಂದ್ರೆ, ನಮ್ಮ ಕೋಲಾರ bescom ಉಗ್ರಾಣದಲ್ಲಿ ನಡೆದಿರುವಂತ ಒಂದು ಬಹುಕೋಟಿ ಹಗರಣದ ಬಗ್ಗೆ ನಾವು ಮಾತಾಡೋಕ್ಕೆ ಇವತ್ತು ನಾವು ಬಂದಿದ್ದೀವಿ. ಕೋಲಾರದಲ್ಲಿ ಕಳೆದ 2-3 ವರ್ಷಗಳ ಹಿಂದೆ ಮರಿದೇವಣ್ಣ ಅನ್ನುವಂಥ ಒಬ್ಬ ಅಲ್ಲಿ ಉಗ್ರಾಣ ಪಾಲಕ ಇದ್ದ, ಉಗ್ರಾಣ ಅಧಿಕಾರಿ ಇದ್ದ. ಅವನು ಮತ್ತೆ ಕರೀಮುಲ್ಲಾ ಹುಸೇನಿ, ನಹೀದ್ ಪಾಷಾ ಮತ್ತೆ ಇನ್ನ ಕೆಲವರು ಸೇರ್ಕೊಂಡು ಸುಮಾರು 2 ಕೋಟಿ 10 ಲಕ್ಷ ರೂಪಾಯಿ ಮೌಲ್ಯದ ಹಳೆ ಕಚ್ಚಾ ಸಾಮಗ್ರಿಗಳು ಮತ್ತು ಹೊಸ ಸಾಮಗ್ರಿಗಳನ್ನ ಅಕ್ರಮವಾಗಿ ಕಳ್ಳತನ ಮಾಡಿ ಅಲ್ಲಿ ಬೆಂಗಳೂರಲ್ಲಿ ಮಾರಾಟ ಮಾಡ್ಕೊಂಡಿದ್ದಾರೆ. ಈ ಸಂಬಂಧ ನಮ್ಮ ಏನು ಬೆಸ್ಕಾಂನ ಇರುವಂತ ಒಂದು ಏನು ಇಂಟರ್ನಲ್ ಆಡಿಟ್ ಇದಿದೆ, ಆಡಿಟ್ ಮಾಡಿದಾಗ ಇದು ಬೆಳಕಿಗೆ ಬಂದಿದೆ. ಎಷ್ಟು 2 ಕೋಟಿ 10 ಲಕ್ಷ ರೂಪಾಯಿ ಸಾಮಗ್ರಿಗಳು ನಾಪತ್ತೆಯಾಗಿದೆ ಅನ್ನುವಂಥ ಇದನ್ನ ಹೇಳಿದ್ರು. ಅದಾದ ನಂತರ ನಮಗೆ ಇದ್ದ ಮಾಹಿತಿಯನ್ನ ಪಡ್ಕೊಂಡಂತ ನಾವು ಎಲ್ಲ ದಾಖಲಾತಿಗಳನ್ನು ಪಡ್ಕೊಂಡು ಏನೋ ಎಮ್ಮ ಈಗ ಇರುವಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, ಆ ಎಮ್ಮನೇ ಇದಕ್ಕೆಲ್ಲ ರೂವಾರಿನೇ ಆ ಎಮ್ಮ. ಈ ಏನು ಕಳವಾಗಿದೆ, ಈ ಕಳವಾಗೋದಕ್ಕೆ ಮೂಲ ಕಾರಣನೇ ಆ ಎಮ್ಮನ. ಆ ಎಮ್ಮನೇ ಇದಾದ್ಮೇಲೆ ಈ ಎಮ್ಮನೇ ಕಮಿಟಿ ಮೆಂಬರ್ ತನಿಖೆ ಮಾಡಕ್ಕೆ ಅಧ್ಯಕ್ಷ ಆಗಿ ಆ ಎಮ್ಮನೇ ಯಾರು ಕಳ್ತನ ಮಾಡಿಸಿದಾನೋ ಅವನಿಗೆ ಹೇಳೋದು, ನೀವು ಹೋಗಿ ಇಮಿಡಿಯೇಟ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತ 3 ಲೆಟರ್ ಕೊಟ್ಟಿದ್ದಾರೆ. ಸೊ ಹಿಂಗಾದ್ರೂ ಕೂಡ ಈ ಪೊಲೀಸ್ ಕಂಪ್ಲೇಂಟ್ ಸಂಪೂರ್ಣವಾಗಿ ಮುಚ್ಚಾಕಿದ್ರು ಈ ಪ್ರಕರಣನ. ಈ ಪ್ರಕರಣದ ಮೂಲ ಇದರ ಹಿಂದೆ ಇರುವಂತ ಬಿಂದು ಯಾರು ಅಂದ್ರೆ ಆ ಮರಿದೇವಣ್ಣ ಅಂತ ಹಿಂದೆ ಅವನಿದ್ದ, ಅವನು 2 ಬಾರ್ ಇಟ್ಕೊ ಅಕ್ರಮವಾಗಿ 2 ಬಾರ್ ಮಾಡ್ಕೊಂಡಿದ್ದಾನೆ. ಅವನೇ ಇದರೆಲ್ಲ ರೂವಾರಿ ಮಾಡಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಅದಕ್ಕೆ ಮೂಲ ಕಾರಣ. ಅವನು ನಿವೃತ್ತಿ ಆಗಿದ್ದಾನೆ, ಪೆನ್ಷನ್ ಸಹ ಇದುವರೆಗೂ ಸೆಟ್ಲ್ ಆಗಿಲ್ಲ. ಸೊ ಇದರ ಆಧಾರದ ಮೇಲೆ ನಾವು ಕೋಲಾರ ಟೌನ್ ಪೊಲೀಸ್ ಸ್ಟೇಷನ್ಗೆ ಈ ಥರದ ಏನು ಕಳ್ಳತನ ಮತ್ತೆ ಏನು ಒಳಸಂಚು ಮಾಡಿ ಸರ್ಕಾರಕ್ಕೆ 2 ಕೋಟಿ 10 ಲಕ್ಷ ರೂಪಾಯಿ ನಷ್ಟ ಮಾಡಿದ್ದಾರೆ, ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀವಿ. ಸೊ ದೂರು ಕೊಟ್ಟಾದ್ಮೇಲೆ ಇವರು ಪ್ರಾಥಮಿಕ ವಿಚಾರಣೆಗಾಗಿ ನಮ್ಮ ಬೆಸ್ಕಾಂನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಶುಭ ಅವ್ರಿಗೆ ಒಂದು ಪತ್ರವನ್ನು ಕೊಟ್ಟರು, ಇಮಿಡಿಯೇಟ್ ಈ ದಾಖಲಾತಿ ಕೊಡಿ ಅಂತ. ಆ ಎಮ್ಮ ಪಾರದರ್ಶಕವಾಗಿದ್ರೆ ಇಮಿಡಿಯೇಟ್ ಆಗಿ ಆ ದಾಖಲಾತಿ ಕೊಡಬೇಕಾಗಿತ್ತು. ಮತ್ತೆ ಅವ್ರು ಮರು ಪತ್ರ ಬರ್ದೇನು ಹೇಳಿದಾಳೆ ಅಮ್ಮ ಅಂದ್ರೆ, ನಾವು ಬೆಂಗಳೂರಿನ ಕಾರ್ಪೊರೇಟ್ ಆಫೀಸ್ ಅನುಮತಿ ತಗೊಂಡು ಕೊಡ್ತೀವಿ ಅಂತ ಹೇಳಿದಾಳೆ. ಯಾಕೆ ಪೊಲೀಸ್ ಏನು ತನಿಖೆಗೆ ಯಾಕೆ ಸಹಕಾರ ಮಾಡ್ತಾ ಇಲ್ಲ ಅಮ್ಮ? ಎಲ್ಲ ಪಾತ್ರನೇ ಏನ್ ಮುಂದೆ ಅನ್ನುವಂಥ ಎಲ್ಲ ಗುಮಾನಿ ಮತ್ತು ಅನುಮಾನಗಳು, ಆಮೇಲೆ ಆಕೆ ಮೇಲೆ ಇರುವಂತ ಎಲ್ಲ ಆರೋಪಗಳು ಅಮ್ಮನ ಮೇಲೆ ಇವತ್ತು ಸಂಶಯದ ಬಟ್ಟು ನೀಡ್ತಾ ಇದೆ. ಹಾಗಾಗಿ ಇವತ್ತು ಸಂಜೆ 5 ಗಂಟೆಗೆ ಏನು ಟೌನ್ ಪೊಲೀಸ್ FIR ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತಗೊಂಡು ಇದ್ರ ನೆಕ್ಸ್ಟ್ ಇದನ್ನ ಕಾನೂನು ಹೋರಾಟವನ್ನು ಮಾಡ್ತೀವಿ.
ಸರ್, ಇವಾಗ ಒಂದು ಇಲಾಖೆ ಅಂದಮೇಲೆ ಎಲ್ಲದೂ ಸಾರ್ವಜನಿಕರ ಆಸ್ತಿಯಾಗಿರುತ್ತೆ ಸರ್. ಇವಾಗ ಅಧಿಕಾರಿಗಳು ಅಲ್ಲಿ ಇದ್ದಾಗ ಅವ್ರ ಜವಾಬ್ದಾರಿನೇ ಅದು, ಸೂಪರ್ವೈಸಿಂಗ್ ಮಾಡೋದೇ ಅವ್ರ ಜವಾಬ್ದಾರಿ. ಆ ಸೂಪರ್ವೈಸಿಂಗ್ ಮಾಡೋಂತ ಅಧಿಕಾರಿಗಳೇ ಕದ್ರೆ ಅಂದ್ರೆ ಇವಾಗ ಬೇಲಿ ಎದ್ದು ಹೊಲ ಮೀತು ಅನ್ನೋ ಪರಿಸ್ಥಿತಿ ಬಂದಿದೆ ಸರ್ ಬೆಸ್ಕಾಂ.
ಅಯ್ಯೋ, ಬೆಸ್ಕಾಮು ಒಂಥರ ದೊಡ್ಡ ಮಾಫಿಯಾ ಅದು. ಆ ಮಾಫಿಯಾ ಒಳಗಡೆ ಯಾರು ನಮ್ಮಂತ ಸಾಮಾಜಿಕ ಒಳಗಡೆ ಹೋಗಕ್ಕೂ ಬಿಡೋದಿಲ್ಲ. ಅಲ್ಲಿ ದೊಡ್ಡ ಕೋಟೆ ಕಟ್ಕೊಂಡವ್ರೆ ಯೂನಿಯನ್ ಮಾಡ್ಕೊಂಡು. ಸೊ ಏನಲ್ಲಿ ನಡೆಯುವಂತ ಹಗರಣಗಳು ಬೇರೆ ಇಲಾಖೆ ಹೆಚ್ಚು ಅನುದಾನ ಸರ್ಕಾರದಿಂದ ಬರ್ತದೆ, ಆದ್ರೆ ಅಲ್ಲಿ ಯಾರಿಗೂ ಗೊತ್ತಾಗೋದೇ ಇಲ್ಲ. ಗೊತ್ತಾಗಿದ್ರೆ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಏನು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ. ಆಮೇಲೆ ಏನು ಈ ಶುಭ ಮತ್ತು ಏನು ಇದೊಂದು ಪಟಾಲಂ ಇದೆ, ಈ ಪಟಾಲಂ ಕಟ್ಕೊಂಡು ಆಕೆ ಬಹಳ ದರ್ಪ ಮಾತಾಡ್ತಾಳೆ, ಬಹಳ ದರ್ಪ ಇದೆ, ನನಗೆ ಗೊತ್ತಿಲ್ಲ.
ಲೋಕಲ್ ಅಂತಲ್ಲ
ಆ ಅಮ್ಮನ್ನು ನಾನು ನೋಡಿಲ್ಲ, ಅಮ್ಮನ್ನು ಮಾರಿ ಸಹಿತ ನೋಡಿಲ್ಲ ನಾನು. ಬಟ್ ಬಹಳ ದರ್ಪ ಇದೆ. ಆಮೇಲೆ ಬಹಳ ಬೌದ್ಧಿಕ ಭ್ರಷ್ಟ ಅಮ್ಮ, ಬರೀ ಭ್ರಷ್ಟ ಅಲ್ಲ, ಬಹಳ ಬೌದ್ಧಿಕವಾಗಿ ಯೋಚನೆ ಮಾಡಿ ಪೆನ್ನು ಪೇಪರ್ ಅನ್ನು ಬಳಸ್ತಾಳೆ. ಹೀಗಾಗಿ ಆಕೆ ಇದು ಮೂಲ ಕಾರಣ ಇದೆ. FIR ಆದ್ಮೇಲೆ ಮುಂದೆ ಆಕೆ ತನಿಖೆನಲ್ಲಿ ಕೂಡ ಆಕೆ ಕೂಡ ಆರೋಪಿ ಆಗ್ತಾಳೆ ಈ ಪ್ರಕರಣದಲ್ಲಿ.
ಸರ್, ಒಬ್ಬ ಸಾಮಾನ್ಯ ಎಇ ಮಹಾ ಅಂದ್ರೆ 1 ರಿಂದ 1.5 ಲಕ್ಷ ರೂಪಾಯಿ ಸಂಬಳ ಇರುತ್ತೆ ಸರ್. ಅಂತವ್ರು ಎರಡೆರಡು ಬಾರ್ ಓನರ್ಗಳು, ಎಕರೆಗಟ್ಟಲೆ ಜಮೀನು, ಮನೆ ಆಸ್ತಿ ಎಲ್ಲ ಮಾಡಕ್ ಸಾಧ್ಯನಾ ಸರ್? ನಿಮ್ಮ
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅವ್ನು ಜಯನಗರ PC ಬಡಾವಣೆಯಲ್ಲಿ 2 ಮನೆ ಇದೆ, ಐಶಿರಾಮ್ 2 ಮನೆ ಇದೆ, 2 ಪೆಟ್ರೋಲ್ ಬಂಕ್ಸ್ ಇದಾವೆ. ಅವನು ಇಲ್ಲಿ ಕೆಲ್ಸಕ್ಕೆ ಸೇರಿದಾಗ ಒಬ್ಬ ಅಬ್ಬೆಪಾರಿ ತರ ಬಂದ ಅವನು. ಇವತ್ತು ಅವನು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾನೆ, ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾನೆ. ಏನು ಇವತ್ತು ನಮ್ಮ ಲೋಕಾಯುಕ್ತ ಈ ತರ ಸಮಸ್ಯೆಗಳಿದ್ದಾವೆ, ಇಂಥವ್ರನ್ನ ಎಡೆಮುರಿ ಕಟ್ಟೋದು ವಿಫಲ ಆಗಿದೆ. ಇವತ್ತು ದೊಡ್ಡ ಸಾಮ್ರಾಜ್ಯವನ್ನು ದೊಡ್ಡ ಲೆವೆಲ್ಗೆ ಬೆಳೆದ್ಬಿಟ್ಟಿದ್ದಾನೆ. ಇವತ್ತು ಪೆನ್ಷನ್ ಬೇಡ, ಅವನು ರಿಟೈರ್ಮೆಂಟ್ ದುಡ್ಡು ಬೇಡ ಅವನಿಗೆ, ಆ ಲೆವೆಲ್ಗೆ ಬೆಳೆಸಿದ್ದಾನೆ. ಸೊ ಇವ್ರನ್ನೆಲ್ಲ ಕೂಡ ಈ ಸರ್ಕಾರ ಮಟ್ಟ ಆಗ್ಬೇಕು. ಇನ್ನು ರಿಟೈರ್ಡ್ ಆಗಿ ಇನ್ನು ಅವನು 1.5 ವರ್ಷ ಆಗಿದೆ, ಈಗಲೂ ಕೂಡ ಲೋಕಾಯುಕ್ತ ದಾಳಿ ಮಾಡ್ಬೋದು ಅವನ ಮೇಲೆ. 3 ವರ್ಷ ಪವರ್ ಇದೆ. ಸೊ ಈ ತರ ಎಲ್ಲ ಆಗಿದೆ. ಇದ್ರ ಮೇಲೆ ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ.
ಸರ್, ಇವಾಗ ಒಬ್ಬ ಸಾಮಾನ್ಯ ಕೋಟ್ಯಾನುಗಟ್ಲೆ ಆಸ್ತಿ ಮಾಡಿದ್ದಾರೆ ಅಂದ್ರೆ ಇದು ಮೇಲ್ನೋಟಕ್ಕೆ ನಿಮ್ಮ ಒಂದು ಏನು ಪತ್ರದ ಮುಖೇನ ಬಂದಿರೋದು ನಿಮ್ಗೆ 2 ಕೋಟಿ 10 ಲಕ್ಷ ಚಿಲ್ಲರೆ.
ಆಡಿಟ್.
ಅಷ್ಟು ಕೋಟಿ ಆಸ್ತಿ ಮಾಡಿದಾನೆ ಇವತ್ತು ಆ ಮನುಷ್ಯ, ನನಗೆ ಸಂಬಳ ಬೇಡ, ಪೆನ್ಷನ್ ಬೇಡ ಅಂತಾನೆ ಅಂದ್ರೆ ಇನ್ನೆಷ್ಟು ಕೋಟಿ ಹಗರಣ ನಡೆದಿರ್ಬೋದು ಸರ್ ಇದ್ರಿಂದ?
ಅಯ್ಯೋ, ದೊಡ್ಡ ಕಾರಲ್ಲಿ ದೊಡ್ಡ ನಮ್ಮ ಏನು ಬೆಸ್ಕಾಂ ಇದೆ, ಅದೊಂದು ದೊಡ್ಡ ಕೂಪ. ಅದು ಆ ಕೂಪ ಎಲ್ಲ ಒಂದು ಕೋಟೆ ಕಟ್ಕೊಂಡವ್ರೆ. ಒಬ್ಬೊಬ್ರು ಮನೆ ನೋಡ್ಬೇಕು ನೀವು, ಮೂರ್ ಮೂರು ಎರಡೆರಡು ಕಾರು, ಮೂರ್ ಮೂರು ನಾಲ್ಕು ನಾಲ್ಕು ಟೂ ವೀಲರ್ ಇಟ್ಕೊಂಡವ್ರೆ. ಕ್ಲಬ್ ಮಾಡ್ಕೊಂಡಿದ್ದಾರೆ, ಕ್ಲಬ್ ಮಾಡ್ಕೊಂಡು ಎಲ್ಲ ನಾಶ ಮಾಡ್ಬಿಟ್ಟು ಒಂದೊಂದು ಯೂನಿಯನ್ ಕೋಟೆಗಳಿಗೆ ಮಾಡ್ಕೊಂಡ್ಬಿಟ್ಟವ್ರು.
ಮಾಡ್ಕೊಂಡು
ಆಮೇಲೆ ಅಪಾರವಾದಂತ ದುಡ್ಡಿದೆ ಆ ಯೂನಿಯನ್ಗಳಲ್ಲಿ, ದುಡ್ಡಿದೆ. ಸೊ ಹಂಗಾಗಿ ಅವ್ರೇನಂದ್ರೆ ದಿನ ಬೆಳಗ್ಗೆ ಸಾಯಂಕಾಲ ಆಗ್ತಾನೆ ಮೋಜು ಮಸ್ತಿ ಈ ಪಾಪಿ ದುಡ್ಡಲ್ಲಿ ಮಾಡ್ತಾ ಇರ್ತಾರೆ.
ಸರ್, ಇವಾಗ ನಾನು ಗಮನಿಸ್ದಂಗೆ, ಪರ್ಸನಲಿ ನಾನು ನೋಡ್ದಂಗೆ ಇಲ್ಲಿ ವೈರ್ಗಳು ಮಾರ್ಕೊಂಡಿದ್ದಾರೆ, ಟವರ್ಗಳು ಮಾರ್ಕೊಂಡಿದ್ದಾರೆ. ಅಂದ್ರೆ ಲೈವ್ ಅಲ್ಲಿ ಇದ್ದಿದ್ದು, ಫೀಲ್ಡ್ ಅಲ್ಲಿ ಇರುವಂತ ಟವರ್ಗಳು ಮಾರ್ಕೊಂಡಿದ್ದಾರೆ, ವೈರ್ಗಳು ಮಾರ್ಕೊಂಡಿದ್ದಾರೆ, ಟ್ರಾನ್ಸ್ಫಾರ್ಮರ್ಗಳು ಮಾರ್ಕೊಂಡಿದ್ದಾರೆ. ನಿಮ್ಮ ಈ ಚಿಂತಾಮಣಿ ಸರ್ಕಲ್ ಅಲ್ಲಿ ಕಳೆದ ಬಾರಿ ನಾನೊಂದು ವರದಿ ಮಾಡಿದ್ದೆ ಸರ್.
ಅಯ್ಯೋ, ಅಷ್ಟೇ ಯಾಕೆ ನಿಮ್ಗೆ ಹೇಳ್ತೀನಿ, ಈಗ ಲೈನ್ ಎಳೆದಿರ್ತಾರೆ, ಫಸ್ಟ್ ಏನ್ ಮಾಡ್ತಾರೆ, ಲೂಸ್ ಮಾಡ್ತಾರೆ, ಅಲ್ಲಿ ಹಿಂಗಾತದ್ ಬೆಂಡ್ ಆಗ್ತದೆ, ಅದನ್ನೊಂದು ವಿಡಿಯೋ ಮಾಡ್ತಾರೆ, ತಿರುಗಿ ಟೈಟ್ ಮಾಡ್ತಾರೆ, ಟೈಟ್ ಆದಾಗ ಅದನ್ನೊಂದು ವಿಡಿಯೋ ಮಾಡ್ತಾರೆ. ಅದ್ರ ಹೆಸರಿನಲ್ಲೇ ತಿರ್ಗಾ ಈ ಐಟಮ್ಸ್ ಎಲ್ಲ ಬೆಂಗಳೂರಲ್ಲಿ ಮಾರಾಟ ಮಾಡ್ಕೊಂಡು.
ಇದೇನು ಗುಜರಿಗೆ ಮಾರಾಟ ಮಾಡ್ತಾ ಇದಾರೆ ಸರ್?
ಗುಜರಿಗೆ ಒಬ್ಬ ಮುಸ್ಲಿಂ, ಅವನ ಹೆಸರೇನಪ್ಪ, ಆ ಬೆಂಗಳೂರವನು, ಅವನೇ ಸ್ವತಃ ಹೇಳಿಕೆ ಕೊಟ್ಟಿದ್ದಾನೆ.
ಗುಜರಿ ಮಾರ್ತಾ ಇದಾರೆ. ಹಾ.
ನಾನು ಇಂತಿಂತವ್ರ ನನ್ನ ಹತ್ರ ಬಂದು ಮಾರಾಟ ಮಾಡಿದಂಥ ಐಟಮ್ಸು, ಅವ್ರಿಗೆ 15 ಲಕ್ಷ ರೂಪಾಯಿ ನಾನು ದುಡ್ಡು ಕೊಟ್ಟಿದ್ದೀನಿ, ಚೆಕ್ಸ್ ಕೊಟ್ಟಿದ್ದೀನಿ ಅಂತ ಅವನೇ ಕೊಟ್ಟವನೇ.
ಹಾ. ಏನ್ ಸರ್ ಹೆಸರು ಏನಾದ್ರು?
ಅವನ ಹೆಸರು ಇದೆ, ಇಲ್ಲೇ ಇದೆ ಅವನ ಹೆಸರು. ಅವನೇ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ, ಇಂತಿಂತವರೇ ಬಂದಂತ ದುಡ್ಡು ತಗೊಂಡ್ರು.
ಎಲ್ಲಿ ಸರ್, ಯಾವ ಏರಿಯಾ?
ಬೆಂಗಳೂರು ಹೇಳ್ತೀನಿ ಒಂದು ಸೆಕೆಂಡ್.
ದಿನ ಬಾಕಿ ಇದೆ.
ಸರ್? ಅವ್ರು ಯಾರು ಬೆಂಗಳೂರವ್ರು, ಅವ್ರ ಹೆಸರೇನು ಸರ್ ಅವ್ರದ್ದು?
ಬಿಸ್ಮಿಲ್ಲಾ ಖಾನ್ ಅಂತ, ಗುಜರಿ ಅಂಗಡಿ ಮಾಲೀಕ, ಹೊಸೂರು ರೋಡ್, ದರ್ಗಾ ಮೊಹಲ್ಲಾ, ಬೆಂಗಳೂರು.
ಓ, ಹೊಸೂರು ರೋಡ್ ಅವರು ಇವರು.
ಹೊಸೂರು ರೋಡು. ಇವನು ಏನ್ ಹೇಳ್ತಾನೆ, ಇವನೇ ಹೇಳಿದಾನೆ, ಸೈಯದ್ ಕರೀಮುಲ್ಲಾ ಹುಸೇನಿ, ಮುರಳೀಧರ ಬಂದು, ಉಮಾಶಂಕರು, ಚಂದ್ರಶೇಖರ್ ಇವರ 4 ಜನ ಬಂದು ಆ ರದ್ದಿ ಸಾಮಗ್ರಿಗಳನ್ನ ಮಾರಾಟ ಮಾಡಿ ಸುಮಾರು 15 ಲಕ್ಷ ರೂಪಾಯಿ ನಮ್ಮ ಹತ್ರ ದುಡ್ಡು ತಗೊಂಡು 4 ಚೆಕ್ ತಗೊಂಡಿದ್ದಾರೆ.
ಯಾವಾಗ ಆಗಿರೋದು ಸರ್ ಇದು? ಈ ವಹಿವಾಟು ಯಾವಾಗ ನಡೆದಿರೋದು?
ಇದೆಲ್ಲ ಇದು ಇನ್ನೊಂದು ತೆಗಿ. ಇದು ವಹಿವಾಟು ನಡೆದಿರೋದು 24 ಸರಿ 25
ಯಾವ ಸರ್? ಮೊನ್ನೆ?
25 ಎರಡನೇ ತಿಂಗಳಲ್ಲಿ.
ಓ, ಎರಡನೇ ತಿಂಗಳಲ್ಲಿ ನಡೆದಿರೋದು. ಮೊನ್ನೆ ಈ 2025 ಎರಡನೇ ತಿಂಗಳು.
25ರಲ್ಲಿ ಎರಡನೇ
ಎರಡನೇ ತಿಂಗಳು.
ಓ, ಇದು ಹಳೇದು ಮತ್ತು ಹೊಸದು ಎರಡು ಮಾಡಿದ್ರು.
ತಿಂಗಳು ಎರಡು ಮಾರಿದಾರೆ. ಅವ್ನು ಹೇಳಿದ್ರೆ 15 ಲಕ್ಷ ರೂಪಾಯಿ ನಾನು ಕ್ಯಾಶ್ ಕೊಟ್ಟಿದ್ದೀನಿ, ಟಾಟಾ ಎಸಿಯಲ್ಲಿ ಹಾಕೊಂಡ್ಬಂದ್ರು, ಏನು ಸೊ ಹಾಕೊಂಡ್ಬಂದಿದ್ದನ್ನು 15 ಉಮಾ ಇವನು ಯಾರು
ಯಾರ್ಯಾರ ಅಧಿಕಾರಿಗಳು ಅಂದ್ರಿ ಸರ್?
ಬಿಸ್ಮಿಲ್ಲ.
ಬಿಸ್ಮಿಲ್ಲಾ ಖಾನ್, ಇದು ಇದಾರು ನಹೀದ್ ಪಾಷಾ ಜನ, ಇವನು ಕರೀಮುಲ್ಲಾ ಹುಸೇನಿ, ಆಮೇಲೆ ಚಂದ್ರಶೇಖರ್, ಉಮಾಶಂಕರ್, ಮುರಳೀಧರ, 5 ಜನ ಬಂದು
ನಯೀಂ ಪಾಷಾ ಇವಾಗ ಪ್ರೆಸೆಂಟ್ ಇರುವಂತ ಹಾ, ಓಕೆ, ಮುರಳೀಧರ, ಒಟ್ಟು 5 ಜನ ಹೋಗಿ ಸುಮಾರು 15 ಲಕ್ಷ ರೂಪಾಯಿ ಅಷ್ಟು ವಸ್ತುಗಳನ್ನ ಮಾರಾಟ ಮಾಡಿದ್ದಾರೆ.
ಅದ್ರ ಅದು ಯಾವುದು ಕಂಡಮ್ ಐಟಮ್, ಸ್ಕ್ರಾಪ್ ಐಟಮ್ಸ್ ಅದು ಅದರಲ್ಲಿ
ಇವಾಗ ರೀಸೆಂಟ್ ಆಗಿ ಸ್ಕ್ರಾಪ್ ಐಟಮ್ಗಳನ್ನ, ಅಂದ್ರೆ ಇವರು ರಿಟರ್ನ್ ಆಗ್ಬೇಕಾದಂತ ವಸ್ತುಗಳನ್ನ ಇವ್ರು ತಗೊಂಡು ಹೋಗ್ತಾರೆ.
ತಗೊಂಡು ನಾನು ಮಾರಾಟ ಮಾಡಿದಾರೆ. ನಾನು ಇಷ್ಟು ಅಮೌಂಟ್ ಕೊಟ್ಟಿದ್ದೀನಿ, ಇಷ್ಟು ಚೆಕ್ ಕೊಟ್ಟಿದ್ದೀನಿ, ನೇರವಾಗಿ ಹೇಳಿದ್ದಾರೆ.
ಚೆಕ್ ಯಾರ ಹೆಸರಲ್ಲಿ ಕೊಟ್ಟಿದ್ದಾರೆ ಅಂದ್ರೆ
ಅದು ಚಂದ್ರಶೇಖರ್ ಉಮಾಶಂಕರ್ ಹೆಸರು ಕೊಟ್ಟಿದ್ದಾರೆ.
ಚಂದ್ರಶೇಖರ್ ಉಮಾಶಂಕರ್ ಹೆಸರಲ್ಲಿ. ಒಬ್ಬ ಸರ್ಕಾರಿ ಅಧಿಕಾರಿ ಚಂದ್ರಶೇಖರ್ ಉಮಾಶಂಕರ್ ಅವರು ಎಂಪ್ಲಾಯೀಸ್ ಸರ್?
ಎಂಪ್ಲಾಯ್ಸ್ ಎಲ್ಲ ಉಗ್ರಾಣದಲ್ಲ ಇರುವುದು.
ಉಗ್ರಾಣದ ಸಹಾಯಕರು, ವಿಇಗಳು, ಜೆಇಗಳು.
ಹೌದು,
ಓಕೆ, ಇವರೆಲ್ಲ ಹಂಚ್ಕೋತಾರೆ ಸರ್ 15 ಲಕ್ಷ ರೂಪಾಯಿ.
ಹಂಚ್ಕೊಂಡಿದ್ದಾರೆ.
ಇದರಲ್ಲಿ ಶುಭದ ಭಾಗ ಇರ್ಬೋದಾ ಸರ್?
ಶುಭ ಗೊತ್ತಿಲ್ಲ, ಹೋಗ್ಲೇಬೇಕಲ್ಲ ಭಾಗ ಆಯಮ್ಮನ, ಯಾಕಂದ್ರೆ ಆಯಮ್ಮನೆ ಮೈನು ನೇರವಾಗಿ ಉಗ್ರಾಣದ್ದು ಇಂಡೆಂಟ್ ಪಾಸ್ ಮಾಡಿದಲ್ಲ ಅವರೇ.
ಹೌದು, ಅಧಿಕಾರಿ, ಹಿರಿಯ ಅಧಿಕಾರಿ. ಓಕೆ,
ಆಯಮ್ಮ ಕಣ್ಣು
ಆಯಮ್ಮನ ಗಮನಕ್ಕೆ ಬರ್ತಾರೆ ಹೆಂಗ್ ಗೊತ್ತು? ಬೆಳಗ್ಗೆ ಸಂಜೆ ಯಾವ ಮೆಟೀರಿಯಲ್ ಹೋಯ್ತು, ಯಾವ ಮೆಟೀರಿಯಲ್ ಇದೆ ಅಂತ ಇಷ್ಟು ಸ್ಟಿಕ್ ತಗೋಬೇಕಲ್ಲ ಸ್ಟಾಕು.
ಹೌದು.
ಸ್ಟಾಕ್ ತಗೊಳ್ಳೋದು ಜವಾಬ್ದಾರಿ ಆಯಮ್ಮನ ಹತ್ರ ಅಲ್ಲ. ಬೆಳಗ್ಗೆ ಇವತ್ತೇ ಸ್ಟಾಕ್ ಹೋಗಿದೆ, ಸ್ಟಾಕ್ ಯಾವ್ದಿದೆ, ಸ್ಟಾಕ್ ಯಾವ್ದು ಹೋಗಿದೆ, ಡೆಲಿವರಿ ತಗೋಬೇಕಲ್ಲ ಅಮ್ಮ. ಇದ್ರೆ ಯಾಕೆ ಸುಮ್ಮನೆ ಇದ್ಲು? ಈಗ ತನ್ನ ಬುಡಕ್ಕೆ ಬರ್ತದೆ ನೀರು, ಮುಳುಗ್ ನೀರು ಅಂತೇಳಿ ಆಯಮ್ಮನೆ ಆಡಿಟ್ ಮಾಡಿಸಿ ಪೊಲೀಸ್ ಕಂಪ್ಲೇಂಟ್ ಯಾರು ಮಾರಾಟ ಮಾಡಿದ್ದಾರೆ, ಯಾರು ಕಳ್ತನ ಮಾಡಿದ್ದಾರೆ ಅವ್ರಿಗೆ ಹೇಳೋದು, ಡೈರೆಕ್ಷನ್ ಕೊಟ್ಟು ನೀವು ಕಂಪ್ಲೇಂಟ್ ಅವ್ರ ಮೇಲೆ ಮಾಡ್ತಾರೆ. ಕಳ್ಳ ಕಂಪ್ಲೇಂಟ್ ಕೊಡ್ತಾನ
ಯಾರ ಮೇಲೆ ಕಂಪ್ಲೇಂಟ್ ಕೊಡಕ್ ಹೊರಟಿದ್ದಾರೆ ಸರ್ ಇವಾಗ ಕಂಪನಿಯವರು?
ಕಂಪ್ನಿ ಅವ್ರಿಗೆ ಹೇಳೋದು. ನೈತ್ ಪಾಸ್ ಅನ್ನೋನ್ಗೆ ಹೇಳ್ತಾರೆ ಅಮ್ಮ ಶುಭ ಅನ್ನೋಳು, ನೀವು ಈ ತರ ವಸ್ತುಗಳು ನಾಪತ್ತೆ ಆಗಿದ್ದಾವೆ.
ಏನಂತ? ಕಳ್ತನ ಆಗಿದೆ.
ಹೌದೌದು, ಒಬ್ಬ
ಇವಾಗ ನಿಮ್ಮ ಕೋಲಾರದ ಒಂದು ಸ್ಟೋರ್ ಏನಿದೆ, ಅದಕ್ಕೆ ಕಾಂಪೌಂಡ್ ಇದೆ, ಎಲ್ಲ ಒಂದು ಗೇಟ್ ಇದೆ.
ಎಲ್ಲ ಇದು ಕಳ್ತನ ಆಗಿದೆ, ಕಳ್ತನ ನಾಪತ್ತೆ ಆಗಿದ್ದಾವೆ, ಕಾಣಿಸ್ತಾ ಇಲ್ಲ ಇದು. ಸೊ ಇದನ್ನ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾಳೆ. ಈಗ ಯಾರು ಅಕ್ಯೂಸ್ಡ್ ಇದ್ದಾನೆ ಅವನು ಕಂಪ್ಲೇಂಟ್ ಕೊಡ್ತಾನ? ಅವನಿಗೊಂದು ಪಾಪ ಪ್ರಜ್ಞೆ ಇರಲ್ವಾ? ಕನಿಷ್ಠ ಪಾಪ ಪ್ರಜ್ಞೆ ಇರಲ್ವಾ? ಅವ್ನು ಕೊಡ್ತಾನ? ಕೊಟ್ಟಿಲ್ಲ. ಹಂಗಾಗಿ ನಾವು ಕೊಟ್ಟಿದ್ವಿ, ಸಾಮಾಜಿಕ ಕಾರ್ಯಕರ್ತರು ಕೊಟ್ಟಿದ್ಮೇಲೆ ಅದನ್ನ ಕೇಸ್ ರಿಜಿಸ್ಟರ್ ದಾಖಲೆ ಕೊಡ್ತಾ ಇಲ್ಲ. ಸೊ ದಾಖಲೆ ಇವತ್ತು FIR ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಂಜೆ 5-6 ಗಂಟೆಗೆ FIR ತಗೊಳ್ತೀವಿ.
ಸರ್, ಇವಾಗ ಕೋಲಾರ ಅನ್ನೋದು ಒಂದು ವಿಶ್ವವಿಖ್ಯಾತಿ ಕರೆಂಟಿನ ವಿಚಾರದಲ್ಲಿ ಸ್ಪೆಷಲಿ. ಯಾಕಂದ್ರೆ 1902 ಪ್ರಪ್ರಥಮ ಬಾರಿಗೆ ಇಡೀ ಏಷ್ಯಾ ಖಂಡದಲ್ಲಿ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯ KGF current.
KGF ಹೌದು.
ಇಂಥ ಒಂದು ವಿಶ್ವವಿಖ್ಯಾತಿ ಪ್ರದೇಶದಲ್ಲಿ ಈ ರೀತಿಯ ಭ್ರಷ್ಟಾಧಿಕಾರಿಗಳ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ಏನಿಲ್ಲ, ಇವ್ರಿಗೆ ಇದುವರೆಗೂ ಕೂಡ ಯಾವುದು ಶಾಸ್ತಿ ಆಗಿಲ್ಲ. ಸುಮ್ಮನೆ ನಿಮ್ಮಂತವ್ರು ಬರ್ತೀರಿ, ಒಂದು ವರದಿ ಸುದ್ದಿ ಅವ್ರಿಗೆ ಸುದ್ದಿ ಮಾಡಿದ್ರೆ ಏನಾಗೋದಿಲ್ಲ. ಅವ್ರಿಗೆ ಅವ್ರ ಮೂಲ ಇದನ್ನ ಕಿತ್ತು ಬಿಸಾಕ್ಬೇಕಾಗಿದೆ ಇವ್ರನ್ನೆಲ್ಲ. ಇವ್ರಿಗೆ ಕೇಸ್ ರಿಜಿಸ್ಟರ್, ಕಾನೂನು ಪೊಲೀಸ್ ಕೇಸ್ ರಿಜಿಸ್ಟರ್ ಆಗಬೇಕು, ಲೋಕಾಯುಕ್ತಲ್ಲಿ ರಿಜಿಸ್ಟರ್ ಮಾಡಬೇಕು, ಕಾನೂನು ಮೂಲಕ ಅವ್ರಿಗೆ ಪಾಠ ಕಲಿಸ್. ಇದುವರೆಗೂ ಆಗಿಲ್ವಲ್ಲ ಈ ಕೆಲಸ ಅವ್ರಿಗೆ. ಹಂಗಾಗಿ ಭಯ ಭಕ್ತಿ ಏನೂ ಇಲ್ಲ ಕಾನೂನು ಮೇಲೆ. ಎಷ್ಟು ಕೋಟಿ ತಿಂದು ಹಾಕಿದ್ರು ನಮ್ಮನ್ನ ಯಾವನ್ ಏನು ಮಾಡೋಕ್ಕಾಗೋದಿಲ್ಲ ಅಂತ ಒಂದು ಅವ್ರಿಗೊಂದು ಇದಿದೆ.
ಒಟ್ಟಲ್ಲಿ ಕಂಪನಿ, ಅವರ ಒಂದು ಕಂಪನಿ ಮೇಲೂ ಭಯ ಇಲ್ಲ, ಭಕ್ತಿ ಇಲ್ಲ, ಈ ಕಡೆ ಕಾನೂನು ಮೇಲೆ ಭಯ ಇಲ್ಲ.
ಯಾರ ಮೇಲೆ ಇಲ್ಲ, ಏನು ಇಲ್ಲ. ಕಾನೂನು ಭಯ ನಾವು ಉಡಿಸ್ಬೇಕು. ಈಗ ಸ್ಟಾರ್ಟ್ ಆಗಿದೆ, ತೊಡೆ ನಡುಗಕ್ಕೆ ಸ್ಟಾರ್ಟ್ ಆಗಿದೆ, ದೂರ್ ಕೊಡ್ತಾನೆ. ನಿನ್ನೆಲ್ಲ ಪೊಲೀಸ್ ಮಧ್ಯಾಹ್ನ 4 ಗಂಟೆಲಿ 1 ಅವರ್ ಇದ್ದಾರೆ ಅಲ್ಲಿ ಶೋಭಾ ಆಫೀಸಲ್ಲಿ. ಈಗ ಕೈ ಬೈ ಆಡ್ತಾ ಇದ್ದಾರೆ. ಇಷ್ಟು ದೊಡ್ಡ ಇನ್ನೂ ಬೇಕಾದಷ್ಟು ಹಗರಣ ಇದೆ, ಇದೊಂದೇ ಅಲ್ಲ, ಇದೊಂದೇ ಬಂದಿರೋದು. ಒಳಗಡೆ ಕೋಟ ಇದು ಮಾಡೋದು, ಸುಮ್ಮನೆ ಇದು ಮಾಡ್ಕೊಳ್ಳೋದು, ಮೋಟ್ರ್ ಇದು ಏನಂತಾರೆ, ಇದು ಏನಂತಾರದು ಟ್ರಾನ್ಸ್ಫಾರ್ಮರ್ಸು, ವೈರುಗಳು ಎಲ್ಲ ದೊಡ್ಡ ದಂಧೆ ಇದು, ದೊಡ್ಡ ದಂಧೆ.
ಟ್ರಾನ್ಸ್ಫರ್. ಸರ್, ನನಗೆ ಒಂದು ಮಾಹಿತಿ ಪ್ರಕಾರ ಕಾರ್ಪೊರೇಟ್ ಆಫೀಸಲ್ಲಿ ಕೂತಂತ ಒಬ್ಬ ದೊಡ್ಡ ಗಣ್ಯ ವ್ಯಕ್ತಿ ಈ ಆಟನ ಆಡಿಸ್ತಾ ಇದ್ದಾನೆ ಅನ್ನೋದು ಒಂದು ಅನುಮಾನ ಇದೆ
ಸರ್, ಇದು ಏನಾಗಿದೆ ನನಗೆ, ನಾನು ಸುಮಾರು ಆಫ್ ಮಾಡ್ತೀನಿ, ನನಗೆ ಸುಮಾರು 5 ವರ್ಷದಿಂದ ನಾನು ಅದರ ಒಳಗಡೆ ಬೆಸ್ಕಾಂ ಒಳಗಡೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದೆ. ನಾನು ಇದನ್ನು ಬೇಯಿಸ್ಬೇಕು, ಇಲ್ಲಿ ಏನು ನಡೀತದೆ ಅಂತ. ನಮಗೆ ಒಳಗಡೆ ಹೋಗಕ್ಕಾಗ್ಲಿಲ್ಲ, ಯಾಕಂದ್ರೆ ಒಂದು ಅಭೇದ್ಯ ಕೋಟೆ ಕಟ್ಕೊಂಡವರು, ಯಾರನ್ನು ಬೀಳೋದಿಲ್ಲ ಅವರು. ಸೊ ಈಗ ನಮ್ಗೆ ಪಕ್ಕಾ ಒಳಗೆ ನುಗ್ಗಿದ್ದೀವಿ. ಆ ಇಡೀ ಏನು ನಿಮ್ಮ ಬೆಸ್ಕಾಂ ಕಂಪನಿ ಇದೆಯಲ್ಲ, ಆ ಕಂಪನಿನೇ ಏನ್ ಮಾಡ್ತೀವಿ ಮುಂದೆ ಅದಕ್ಕೆ ನೋಡ್ತಾ ಇರಿ ಹೆಂಗೆ.
ಸರ್. ಒಂದು ಕೊನೆಯ ಪ್ರಶ್ನೆ, ಈ ವಿಷಯ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ಸರ್, ಇಲ್ಲ, ಈ ವಿಷಯನ ನಮ್ಗೆ ಮಾಹಿತಿ ಬಂದಿದೆ, ಅದನ್ನೆಲ್ಲ ಬಹಿರಂಗ ಪಡಿಸಕ್ಕಾಗ, ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಬಹಿರಂಗ ಪಡಿಸಕ್ಕಾಗೋದಿಲ್ಲ.
ಒಟ್ಟಲ್ಲಿ ನೀವು RTI ಹಾಕಿದ್ಮೇಲೆ ಯಾವುದೇ ರೀತಿಯಾದ ಉತ್ತರ ನಿಮ್ಗೆ ಇವತ್ತು
ಇಲ್ಲ, ನಾನು ಇದುವರೆಗೂ RTI ಬಳಸೇ ಇಲ್ಲ, ಬೆಸ್ಕಾಂ ಒಳಗಡೆ ಇದುವರೆಗೂ ಬಳಸಿಲ್ಲ.
ಓಕೆ ಓಕೆ ಓಕೆ,
ಇದೇ ಫಸ್ಟ್ ಟೈಮ್ ದಾಖಲಾತಿ ತಗೊಂಡು.
ನೀವು ಲೆಟರ್ ಮುಖಾಂತರ ಅವ್ರನ್ನ ಕೇಳಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಮ್ಗೊಂದು ಸೋರ್ಸು, ಸೋರ್ಸು ಬಂತು. ಸೊ ಸೋರ್ಸ್ ಮುಖಾಂತರ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಇದಾದ್ಮೇಲೆ ಎಲ್ಲ ಅವರೇ ತಂದು ಕೊಡ್ತಾರೆ.
ಖಂಡಿತ.
ಏನ್ ನಾವೇನು ಹಾಕೋ ಅಷ್ಟಿಲ್ಲ, ಎಲ್ಲ ಅವರೇ ಬರ್ತಾರೆ ಇದೊಂದಾದ್ರೆ.
ಖಂಡಿತ ಸರ್, ಇವಾಗ ಈ ಹೋರಾಟ ನಿರಂತರವಾಗಿ ನಡೆಯುತ್ತೋ ಅಥವಾ ಡ್ರಾಪ್ ಆಗುತ್ತೋ ಸೆಂಟ್ರ್?
ಇಲ್ಲ, ಸಾಧ್ಯ. FIR ತಗೊಂತೀವಿ, ಇಲ್ಲಾಂದ್ರೆ PCR ಹೋಗ್ತೀವಿ ಕೋರ್ಟ್ಗೆ. PCR ಹೋಗ್ತೀವಿ, PCR ಹೋಗ್ತೀವಿ. ನಿನ್ನೆ ಇನ್ಸ್ಪೆಕ್ಟರ್ಗೆ ಹೇಳಿದ್ವಿ, ಯಾರು ಸದಾನಂದ ಅಂತ ಇನ್ಸ್ಪೆಕ್ಟರ್ ಹೇಳಿದೆ. ವಯ್ಯ ಹೇಳ್ತಾನೆ, ನಾನು ಅದು ಸಿಂಗ್ಲರ್ ಆಗಿ ಮಾತಾಡಕ್ ಹೋಗೋದಿಲ್ಲ, ಯಾವ ಅದು ಅಂತ ಹೇಳ್ತಾರೆ, ಏನಂದ್ರೆ ಅದು ಮಾತಾಡ್ತಾರೆ ಅಂತ ಹೇಳ್ತಾರೆ. ನಾನು ಹೋಗಿರೋದು ಕಂಪ್ಲೇಂಟ್ ಕೊಟ್ಟಿರೋದು ಪಬ್ಲಿಕ್ ಇಂಟ್ರೆಸ್ಟ್, ಸರ್ಕಾರಿ ಆಸ್ತಿ ಉಳಿಸುವ ಒಬ್ಬ ಸಾಮಾಜಿಕ ಕಾರ್ಯಕರ್ತ, ನನಗೊಂದು ವಿಸಲ್ ಬ್ಲೋಯರು, ಆಕ್ಟಿವಿಸ್ಟು, ನಾನು ಸರ್ಕಾರದ ಆಸ್ತಿ ಪಾಸ್ತಿ ಉಳಿಸೋ ನನ್ನ ಜವಾಬ್ದಾರಿ.
ಖಂಡಿತ.
ನಾನು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಕಡೆಯಿಂದ ಕೊಡಿಸಿ ಅಂತ.
ಯಾರ ಕಡೆಯಿಂದ ಕೊಡ್ಸ್ಬೇಕಂದ್ರೆ
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಕಂಪನಿ ಕಡೆಯಿಂದ ಕೊಡಿಸಿ ಅಂತ.
ಯಾರು? Police department.
ಪೊಲೀಸರು. ನಾನು ಹೇಳಿದೆ, ನಾನು ಕಂಪನಿಯಿಂದ ಕೊಟ್ಟು ನಾನು ಕೊಡ್ತಾ ಇದ್ದೀನಿ. Lalit Kumari versus Uttar Pradesh judgment ಅಲ್ಲಿ ವೆರಿ ಕ್ಲಿಯರ್ ಹೇಳಿದ್ದಾರೆ. ಸೊ ಯಾರು ಬೇಕಾದ್ರೂ ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ರೆ ಯಾರು ಬೇಕಾದ್ರೂ ದೂರು ಕೊಡ್ಬೋದು. ನಾನು ಕೊಟ್ಟಿದ್ದೀನಿ, ರಿಜಿಸ್ಟರ್ ಮಾಡಿ.
ಓಕೆ, ಇನ್ನು ನಿಮ್ಗೆ FIR
FIR 3 ದಿನ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ. 3 ದಿನ ಒಳಗಡೆ ಈ ದಾಖಲಾತಿಗಳೆಲ್ಲ ತಂದು ಕೊಡಬೇಕು ಅಂತ ಹೇಳಿದ್ದಾರೆ. ಆಯಮ್ಮ ನಿನ್ನೆ ಪತ್ರ ಕೊಟ್ಟಿದ್ದಾಳೆ, ಇಲ್ಲ ನಾವು ಕಾರ್ಪೊರೇಟ್ ಆಫೀಸ್ ತಗೊಂಡು ಮಾಡ್ತೀವಿ ಕೊಡ್ತೀವಿ ಅಂತ. ಸೊ ಇನ್ಸ್ಪೆಕ್ಟರ್ ನಾವು ಮಾತಾಡಿದ್ವಿ, ಅವಶ್ಯಕತೆ ಇಲ್ಲ, FIR ಮಾಡಲೇಬೇಕು, 100% 5 ಗಂಟೆಗೆ FIR ಕೊಡ್ತೀನಿ ಅಂತ ಹೇಳಿದ್ದಾರೆ.
ಒಟ್ಟಲ್ಲಿ ಇಲ್ಲಿ ತಪ್ಪಿಸ್ಕೊಳ್ಳುವಂತಹ ಪ್ರಯತ್ನಗಳು ಖಂಡಿತವಾಗ್ಲೂ ಇವ್ರು ನಡೀತಾ ಇದೆ.
ಇಲ್ಲ.
ಯಾರ್ದು ಬೆಸ್ಕಾಂ ಅಧಿಕಾರಿಗಳು ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಇಲ್ಲಿ ಮೂರು ಗುಂಪು ಇದೆಯಂತೆ, ನಮಗ್ ಗೊತ್ತಿಲ್ಲ.
ಓಕೆ.
ನಾವ್ ಇದುವರೆಗೂ ಕಾಂಪೌಂಡ್ ಒಳಗೆ ಎಡಗಾಲ್ ಕೂಡ ಇಕ್ಕಿಲ್ಲ ನಾವು.
ಹಾ. ಓಕೆ.
ಕಾಂಪೌಂಡ್ ಒಳಗಡೆ 3 ಗುಂಪಿದೆ. ಇದು ರಿಜಿಸ್ಟರ್ ಅಂದ್ರೆ 3 ಗುಂಪು ಆಗ್ತದೆ.
ಹಾ ಹಾ ಹಾ.
ಆಮೇಲೆ ಇನ್ನೊಂದು ಬ್ಯಾಚ್ ಇದೆ, ಏನು ಇನ್ನೊಂದು ಬ್ಯಾಚ್ ಇವರು ತಂದು ಕೊಡ್ತಾರೆ, ಇನ್ನೊಂದು ಬ್ಯಾಚ್, ಇನ್ನೊಂದು ಬ್ಯಾಚ್. ಈಗ ಇವ್ರ ಮೇಲೆ ಆದ್ರೆ ಈ ಬ್ಯಾಚ್ ಅವ್ರು ಇನ್ನೊಬ್ರು ತಂದು ಕೊಡ್ತಾರೆ ನಮ್ಗೆ.
ಓಕೆ ಓಕೆ, ಈ ಮೂರು ಗುಂಪು ಯಾವ್ದು ಅಂತ ಕೇಳ್ಬೋದು?
3 ಗುಂಪು ನನಗೆ ಗೊತ್ತಿಲ್ಲ, 3 ಗುಂಪು ಆಗಿದೆ ಅಂತ ಇದುವರೆಗೆ ಎಡಗಾಲ್ ಕೂಡ ಇಟ್ಟಿಲ್ವಲ್ಲ.
ನಿಮ್ಗೆ ಗೊತ್ತಿಲ್ಲ. Okay okay okay
ಈಗ ಬಂತು, ಇದೊಂದು ಆದ್ಮೇಲೆ ಇವರು ವಿರೋಧಿ ಗುಂಪು ಇನ್ನೊಂದು ಬರ್ತದೆ, ಅವರು ತಂದು ಕೊಡ್ತಾರೆ.
okay
ನಮ್ಗೇನಂದ್ರೆ ಅಲ್ಲಿ ಇಡೀ ಸ್ವಚ್ಛ ಆಗ್ಬೇಕಷ್ಟೇ.
okay.
Company, Kolar company ಇದೆಯಲ್ಲ, ಸ್ವಚ್ಛ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ಖಂಡಿತ ಸರ್, ತುಂಬಾ ಅಕ್ರಮಗಳು ನಡೀತಾ ಇದೆ, ನಡೆದಿದೆ. ಇದೊಂದು ಏನು ಇವತ್ತು ನಿಜವಾಗ್ಲೂ ಕೋಲಾರ ಒಂದು ರೀತಿಯ ದೌರ್ಭಾಗ್ಯ ಆಗಿದೆ ಸರ್. ಬೆಸ್ಕಾಮಿನ ವಿಚಾರದಲ್ಲಿ ತುಂಬಾ ಪ್ರಕರಣಗಳು, ಕೋಟ್ಯಾಂತರ ರೂಪಾಯಿ ಇವತ್ತು ಬೆಳಕಿಗೆ ಬಂದಿರೋದು ನಿಮ್ಮ ಮುಖಾಂತರ ಆಗಿರ್ಬೋದು, ಅಥವಾ ಒಂದಿಷ್ಟು ಪ್ರಕರಣಗಳ ವಿಚಾರದಲ್ಲಿ 2 ಕೋಟಿ 10 ಲಕ್ಷ ರೂಪಾಯಿ ಮಾತ್ರ. ಇದು -0.1111% ಅಲ್ಲ ಸರ್, ಸಣ್ಣ ಬಿಂದುನು ಅಲ್ಲ ಸರ್, ಅದು ಅದಕ್ಕಿಂತ ಚಿಕ್ಕದು ಅನ್ಬೋದು.
ಸಣ್ಣ ಬಿಂದು ಇದು.
ಮೈಕ್ರೋಸ್ಕೋಪ್ ಅಲ್ಲಿ ಹುಡುಕಿದ್ರು ಸಿಕ್ಕಲ್ಲ ಆ ಬಿಂದು ಅಷ್ಟು ಅಕ್ರಮಗಳು.
ಸರ್, ನೀವು ಭಾನುವಾರ ನೀವು ಎಂಪ್ಲಾಯೀಸ್ ಸ್ವಲ್ಪ ಫಾಲೋ ಮಾಡಿ ಮಾರ್ಕೆಟ್ಗೆ ಹೋಗ್ಬಿಟ್ರೆ, ಮಟನ್ ಮಾರ್ಕೆಟ್ಗೆ 5 ಐಟಮ್ ತಗೊಂತಾರೆ.
ಹಾ ಹಾ ಹಾ.
ಫಿಶ್ಶು, ಮಟನ್ನು, ಚಿಕನ್ನು, ನಾಟಿ ಕೋಳಿ. ಅವ್ರ ಮನೆಯಲ್ಲಿ ಭಾನುವಾರ ವೈಭೋಗ ನಡೀತದೆ.
ವೈಭೋಗ. ಹಾ ಹಾ ಹಾ.
ಆಮೇಲೆ ತುಂಡು ಗುಂಡುಗಳು ಒಬ್ಬೊಬ್ಬರು ನೋಡಿದ್ರೆ ಒಬ್ಬೊಬ್ರು ಅವ್ರ ಮನೆಗಳಲ್ಲಿ ಹೆಂಗಸರು ಮಕ್ಕಳು 99 ಕೆಜಿ, ಅವ್ರು 80, 90, 70 ಕೆಜಿ ತಿಂದು ತಿಂದು ತಿಂದು.
ರಾಜ ಮಹಾರಾಜರ ಒಂದು ವೈಭವ ಇರುತ್ತೆ. ಓಹೋ. ಹಾ.
ಒಳ್ಳೆ ಆಸ್ತಿ ಪಾಸ್ತಿ ಎಲ್ಲ ಮಾಡಿದಾರಲ್ಲ ಸರ್.
ಎಲ್ಲ ಆಸ್ತಿ ಮಾಡಿದ ಮೈ ದುಂಡಗಾಗಿದೆ, ಆಸ್ತಿನೂ ದುಂಡಗಾಗಿದೆ.
ಸರ್, ಇಲ್ಲಿ ಈ ಭಾಗದಲ್ಲಿ ಬಂದಂತಹ ಅಧಿಕಾರಿಗಳು ಆಲ್ಮೋಸ್ಟ್ ಸರ್, ಈ ಕೋಲಾರದ ಒಂದು ವೃತ್ತಕ್ಕೆ ಬರುವಂತಹ ಅಧಿಕಾರಿಗಳು ಅವರು ಜನನವೂ ಇಲ್ಲೇ ಮರಣವೂ ಇಲ್ಲೇ ಅನ್ನಂಗೆ ಅವ್ರು ಸೇರ್ಕೊಳ್ಳೋದು ಇಲ್ಲೇ, ರಿಟೈರ್ಡ್ ಆಗೋದು ಇಲ್ಲೇ ಸರ್.
ಅಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ತಾಳಂತೆ, ಒಂದ್ ಯಾವ್ದಾದ್ರು ಎಳ್ನೀರು ತೋಪ್ ಇದು ಯಾವ್ದು ನೀಲಗಿರಿ ತೋಪ್ ಮಾರ್ತೀನಿ ನಾನು, ತೋಪ್ ಮಾರ್ತೀನಿ ನಾನು, ಕೋಟ್ಯಾಂತರ ರೂಪಾಯಿ ಬರ್ತದೆ ಅಂತ ಹೇಳ್ತಾರೆ. ಯಾಕೆ ಬರ್ಬೇಕು ಈ ಸೇವೆಗೆ? ಕೋಟ್ಯಾಂತರ ರೂಪಾಯಿ ಆಸ್ತಿ ತೋಪ್ ಮಾರ್ಬಿಟ್ರೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಬರೋಗಿದ್ರೆ ಯಾಕೆ ಸೇವೆಗೆ ಬರ್ಬೇಕು ಸರ್ಕಾರಿ ಸೇವೆಗೆ?
ಒಟ್ಟಲ್ಲಿ
ತಮ್ಮ ದರ್ಪ ಇದೆಯಲ್ಲ, ಹಣ ಅದ ಹಮ್ಮು ಇದೆಯಲ್ಲ, ಅದನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸೋದು. ನಾವ್ ಹೇಳ್ತೀವಿ, ನಿಮ್ಗೆ ಅಷ್ಟೊಂದು ಆಸ್ತಿ ಇಲ್ಲ, ರಿಸೈನ್ ಕೊಟ್ಟು ಹೋಗಿ ಮನೆಗೆ ಹೋಗಿ ಇನ್ನೊಬ್ಬ ಬರ್ತಾರೆ.
ಖಂಡಿತ ಹೊಟ್ಟೆ ಹಸಿರೋರು ಬರ್ಲಿ ಬಿಡಿ.
ಪಾಪ ಕೂತ್ಕೊಂತಾರೆ. ನಿನ್ಗೆ ಯಾಕೆ, ನಿನಗೆಲ್ಲ ದುಡ್ಡೆಲ್ಲ ಇರೋದು ಯಾಕೆ ಬರ್ತೀಯಮ್ಮ? ಅದೇ ನಾವೇನ ಅಮ್ಮನ ಹೋಗುವಂತ ಇಲ್ಲ, ಪಾಪ ಅಮ್ಮನೇ ಇರ್ಲಿ. ಆದ್ರೆ ಅಮ್ಮ ಹೇಳೋದು, ನನಗೊಂದು ನೀಲಗಿರಿ ತೋಪ್ ಮಾರಿದ್ರೆ ನಾನು ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತದೆ, ನನ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರಂತೆ.
ಒಟ್ಟಲ್ಲಿ ಬೆಂಗಳೂರಲ್ಲಿ ಮನೆ, ಐಷಾರಾಮಿ ಮನೆ, ನೀಲಗಿರಿ ತೋಪುಗಳು, ಚಿಂತಾಮಣಿಲಿ ಒಂದಿಷ್ಟು ಆಸ್ತಿ, ಮಾವಿನ ತೋಪು, ಶ್ರೀನಿವಾಸಪುರ ಆಸ್ತಿ ಎಲ್ಲ ಇರೋದ್ರಿಂದಾನೇ ಇವರೆಲ್ಲ ಹಿಂಗ್ ಆಡ್ತಾ ಇರೋದು.
ಮಾವಿನ ತೋಪು, ಅಯ್ಯೋ, ಇದಕ್ಕೆಲ್ಲ ಮೂಲ ಕಾರಣ ಇಲ್ಲಿ ಸ್ಥಳೀಯ ಶಾಸಕರು ಇವರೆಲ್ಲ ಇದಾರಲ್ಲ, ಇಡ್ತಾ ಇಲ್ಲ. ಯಾರೋ ಬರ್ತಾರೆ, ಒಂದ್ ಮಿನಿಟ್ ಕೊಡ್ತಾರೆ, ತಗೊಂಬಂದ್ ಹಾಕೊಂತಾರೆ. ನೀವ್ ಹೇಳ್ದಂಗೆ ಇಲ್ಲೇ ಟಿಕಾಣಿ ಹೊಡ್ಕೊಂಡು ಜೆಂಡಾ ಹೊಡ್ಕೊಂಡು ಇಲ್ಲೇ ಬಿದ್ದಿರ್ತಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬೆಸ್ಕಾಂ ಅಂದ್ರೆ ಒಂದು ನಿಗಮ ಅಲ್ವಾ? ಅದೇನು ಪಾಪ ಜನಪ್ರತಿನಿಧಿಗಳು ಜಾಸ್ತಿ ಆ ಕಡೆ ಲಕ್ಷ್ಯ ಇಡೋದಿಲ್ಲ, ಗಮನಿಸಲ್ಲ. ಅವ್ರಿಗೆ ಆಡಿದ್ದೇ ಆಟ.
ಸರ್, ಓವರ್ ಆಲ್ ಆಗಿ ಈ ಪ್ರಕರಣದ ಬಗ್ಗೆ ಕೊನೆಯ ಮಾತುಗಳು ಏನ್ ಹೇಳ್ತೀರಾ?
ಕೊನೆ ಮಾತು ಇಷ್ಟ ಸರ್, ಇತಿಶ್ರೀ ಆಡ್ಬೇಕು, ಇದಕ್ಕೆಲ್ಲ ಇತಿಶ್ರೀ ಆಡ್ಬೇಕಾಗಿದೆ. ಇತಿಶ್ರೀ ಆಡೋದಕ್ಕೆ ನಾವೆಲ್ಲ ಸಿದ್ಧ ಇದೀವಿ. ನಾವು ಅಷ್ಟೇ ಅಲ್ಲ, ಇನ್ನೂ ಆಕ್ಟಿವಿಸ್ಟ್ಗಳನ್ನ ಜಾಸ್ತಿ ಅಲ್ಲಿ ಕೆಲಸಕ್ಕೆ ಹಚ್ತೀವಿ. ಅಲ್ಲಿ ಹಚ್ಚಿ ಆ ಇಡೀ ಏನ್ ತಿಂದಿದ್ದಾರೆ ಎಲ್ಲ ಕಕ್ಕಬೇಕು. ಶುಗರ್, BP attack ಆಗಿ ಹಾರ್ಟ್ ಆಪರೇಷನ್ಗಳು ಇವೆಲ್ಲ ಆಗೇ ಆಗ್ತದೆ ಇನ್ನು ಮೇಲೆ.
ಖಂಡಿತ ಸರ್, ನಿಮ್ಮ ಪ್ರಯತ್ನಕ್ಕೆ ಒಂದು ಫಲ ಸಿಗ್ಲಿ. ಇವತ್ತೇನು ಈ ಸಾರ್ವಜನಿಕರ ಆಸ್ತಿಗಳನ್ನ ಇವರು ಕಳ್ಳಕಾಕರಿಗೆ ಮಾರ್ಕೊಂಡು ಇವರೊಬ್ಬ ದೊಡ್ಡ ಕಳ್ಳಕಾಕರಾಗಿ ಗುಜರಿಗಳಿಗೆ ಮಾರ್ತಾರೆ ಅಂದ್ರೆ ಇವ್ರು ನಿಜವಾಗ್ಲೂ ಸರ್ ಒಂದು ರೀತಿಯಾಗಿ ಅದೇನಂತಾರೆ, ತಾಯಿ ಲಾಡಿ ಕೈ ಹಾಕುವಷ್ಟು ಭ್ರಷ್ಟರಾಗಿ ಕೂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಜವಾಗ್ಲೂ ದೌರ್ಭಾಗ್ಯ ಸರ್. ಯಾಕಂದ್ರೆ ಅನ್ನ ಕೊಡುವಂತಹ ಒಂದು ಇಲಾಖೆಗೆ ಮೋಸ ಮಾಡುತ್ತೆ ಸಂಸ್ಥೆಗೆ.
ಸಮಸ್ಯೆ ಅದು ಒಂದು ಸಮಸ್ಯೆ ಅದು. ನೋಡಿ, KSRTC ಅಂತ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆಯಲ್ಲಿ ಕಂಡಕ್ಟರ್ಗಳಾಗಕ್ಕೆ ಬಹಳ ಪೈಪೋಟಿ ಇತ್ತು. ರೂಟೇ ಹಾಕೊಂಡು KSRTC ಏನು ಈ ತರ 4 ಜಾಬ್ಗಳು, ಶರ್ಟ್ಗೆ 4 ಜಾಬ್ ಹಾಕೊಳ್ಳೋರು ಆ ಕಾಲದಲ್ಲಿ 20 ವರ್ಷ 25 ವರ್ಷದಿಂದ. ರೂಟ್ ಹೋದ್ರೆ ರೂಟಲ್ಲಿ ಒಂದೆರಡು ಟಿಕೆಟ್ ಹರಿತಾ ಇರಲಿಲ್ಲ. ಇವತ್ತು KSRTC employee ಸ್ಥಿತಿ ಹೆಂಗಿದೆ ಅಂದ್ರೆ ಜೀತಗಾರರು ಇದ್ದಂಗೆ ಇರ್ತಾರೆ ಪಾಪ. ಜೀತಗಾರರನ್ನು ಮೇಲು ಜೀತಗಾರ. ಯಾಕಂದ್ರೆ ನಿಗಮನ ಉಳಿಸಿದ್ರೆ, ನಿಗಮ ಉಳಿದ್ರೆ ಮಕ್ಕಳು ಉಳಿತಾರೆ, ಈ ನಮ್ಮ ಪೀಳಿಗೆ ಉಳಿತದೆ. ನಿಗಮನ ಹಾಳು ಮಾಡಿದ್ರೆ ಇವರು ಉಳಿಯಲ್ಲ, ಪೀಳಿಗೆನೂ ಉಳಿಯಲ್ಲ. ಈ KSRTC ನಿಗಮನೇ ನೌಕರರು ಇವ್ರಿಗೆ ಇದಾಗಬೇಕು, ಪಾಠ ಆಗಬೇಕು. ಇವತ್ತು KSRTC ನೌಕರರು ಏನಾಗ ಸ್ಥಿತಿ ಏನಾಗಿದೆ ನೋಡಿ, ನಾಯಿ ಪಾಠ ಪಾಪ ಒಂದು ಸೇಮ್. ಈ ನಿಗಮ ಉಳಿದು ಇವ್ರು ಉಳಿಬೇಕು, ನಿಗಮನ ನಾಶ ಮಾಡೋದು. ಆಮೇಲೆ ಒಂದು ಸಮಸ್ಯೆ ಉಳಿಬೇಕಾದ್ರೆ ಇವ್ರ ಕೆಲಸನೂ ಚೆನ್ನಾಗಿ ಮಾಡ್ಬೇಕಲ್ವಾ? ನಮ್ಮ ಕಂಪನಿಯವರು ಮಾಡೋದಿಲ್ಲ.
ಆಮೇಲೆ ಜಾರ್ಜ್ ಮಿನಿಸ್ಟರ್ ಏನಿದ್ದಾರೆ, ಜಾರ್ಜ್ ತಾನೇ ಮಿನಿಸ್ಟರ್ ಇದಕ್ಕೆ, ಜಾರ್ಜ್ ಏನಿದ್ದಾರೆ, ಜಾರ್ಜ್ ಇಡ್ತಾ ಇಲ್ಲ ಅಯ್ಯಪ್ಪ ಅಂತ.
ಹೌದು.
ಅದೊಂದೇ ಒಂದು ಪ್ರೈವೇಟು ಯಾವ ಬಿಸ್ನೆಸ್ಗಳು ಅದೊಂದು ಒಂದು ಕಾಲು ಒಂದು 2 ಅವರ್ 2 ಗಂಟೆ ನೋಡ್ತಾನೆ ಒಂದು ಇಲಾಖೆ ಫೈಲ್ಗಳನ್ನು. ಜಿಲ್ಲೆಗಳಿಗೆಲ್ಲ ಓಡಾಡಬೇಕು ಆ ಮನುಷ್ಯ. ಒಂದು ಐದಾರು ಜನ PAಗಳು ಇಟ್ಕೊಂಡವನೆ, ಒಂದು ಐದಾರು ಜನ PAಗಳು, ಅವನು ಯಾರು ಮೆಸೇಜ್ಗಳು ಮಾಡೋದು ಎಲ್ಲ PAಗಳು ನಿಯಂತ್ರಣ ಮಾಡೋದು, ಖಾಸಗಿ PAಗಳು. ಜಾರ್ಜ್ಗೆ ಏನು ಮಾನ ಮರ್ಯಾದೆ ಇಟ್ಕೊಂಡು ಕೆಲಸ ಮಾಡ್ಬೇಕಲ್ಲ ಅಪ್ಪ. ಸೀನಿಯರ್ ಲೀಡರ್ ನಮ್ಮ ಇದರಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ರು, ಈಗ ಒಳ್ಳೆ ಪೋರ್ಟ್ಫೋಲಿಯೋ ತಗೊಂಡಿದ್ದಾರೆ, ಸಂತೋಷ ಮಾಡ್ಲಿ, ಸಂಭಾವಿತರು ಅವರು. ಆದ್ರೆ ಏನು ಇಡ್ತಾ ಇಲ್ಲ, ಬಹಳ ದೊಡ್ಡ ಇದಾಗುತ್ತೆ ನಮ್ಗೆ. ನನಗೆ ಅವರು ನಮ್ಗೆ ಸ್ವಲ್ಪ ಪರಿಚಯಸ್ಥರು ನಮ್ಗೆ ಮೊದಲು. ಈಗ ನಾವೇನು ಹೋಗೋದಿಲ್ಲ ಬಿಡಿ, ಯಾವ್ದೋ ಸಣ್ಣ ವಿಚಾರಕ್ಕೆ ಹೋಗಿದ್ದು ಪರಿಚಯ ನಮ್ಮ ಪಾಪ. ಆ ಯಪ್ಪ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಅವ್ರನ್ನ ಆಗ್ರಹಿಸ್ತಾ ಇದ್ದೇವೆ ಅಷ್ಟೇ.
Yes sir, thank you.
Okay.
ತುಂಬಾ ಒಂದು ಇನ್ಫಾರ್ಮೇಶನ್ಸ್ ನ ಕೊಟ್ರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಹೀಗೆ ಮುಂದುವರಿಯಲಿ, ಸಾರ್ವಜನಿಕರ ಆಸ್ತಿ ಉಳಿಸುವಂತ ನಿಮ್ಮ ಪ್ರಯತ್ನ ಇದೇ ರೀತಿಯಾಗಿ ಇರ್ಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತೀನಿ ಸರ್.
ಹ್ಞೂ ಸರ್. ಓಕೆ ಓಕೆ, ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು.